ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ ಸಿಂಪಲ್ ಸಿದ್ದು. ಕೆಲವೊಂದಿಷ್ಟು ದಿನ ಆಯಿತು ಈ ವಿಡಿಯೋ ಪ್ಯಾನ್ ಇಂಡಿಯಾ ಟ್ರೋಲ್ ಆಗಿಬಿಟ್ಟೈತಿ. ಪ್ರತಿಯೊಬ್ಬರು ಈ ಹಾಡಿನ ಮೇಲೆ ಹಾಸ್ಯಾಸ್ಪದವಾಗಿ ವಿಡಿಯೋ ಮಾಡಾಕತ್ತಾರ. ಯಾರೇ ಈ ವ್ಯಕ್ತಿ? ಇವರನ್ನ ಮಂದಿ ಲಡ್ಡು ಮುತ್ಯ ಅಂತೇಳಿ ಯಾಕೆ ಕರೆಯಾಕತ್ತಾರ? ನಿಜವಾದ ಲಡ್ಡು ಮುತ್ಯ ಯಾರು? ಅವ್ರ ಚರಿತ್ರೆ ಏನು? ಅವ್ರು ಮಾಡಿದಂಥ ಪವಾಡಗಳ್ಯಾವು? ಅವ್ರಿಗೆ ಲಡ್ಡು ಮುತ್ಯ ಅಂತೇಳಿ ಹೆಸರು ಹೆಂಗೆ ಬಂತು? ಇವನ್ನೆಲ್ಲ ಹೇಳ್ತೀನಿ, ವಿಡಿಯೋ ಕೊನೆ ತನಕ ನೋಡ್ರಿ. ಹದಿನೆಂಟುನೂರ ತೊಂಬತ್ತೆಂಟರೊಳಗೆ ಈಗಿನ ಬಾಗಲಕೋಟೆ ಜಿಲ್ಲೆಯ ಮುಗುಳ್ಕೋಡ ಅನ್ನೋ ಗ್ರಾಮದೊಳಗೆ ಬಸಪ್ಪ ಮತ್ತು ಎಲ್ಲವ್ವ ಅನ್ನೋ ಕುರುಬ ದಂಪತಿಗಳಿಗೆ ಮಲ್ಲಪ್ಪ ಅನ್ನೋ ಒಬ್ಬ ಮಾನಸಿಕ ಅಸ್ವಸ್ಥ, ಅಂದ್ರೆ ಮಂದ ಬುದ್ಧಿ ಒಬ್ಬ ಮಗ ಹುಡ್ತಾನ. ಮಲ್ಲಪ್ಪ ಹೆಂಗಿದ್ದಂತಂದ್ರ ಅವ ನಿಂತಲ್ಲೇ ನಿಂದ್ರವ, ಕುಂತಲ್ಲೇ ಕುಂದ್ರವ. ಓನ್ಯಾಗಿನ ಹುಡುಗರ ಜೊತೆ ಆಟ ಆಡಕ್ಕೆ ಹೋಗವಲ್ಲ, ಅವ್ರ ಜೊತೆ ಬೆರೆಯವಲ್ಲ, ಅವ್ರ ಜೊತೆ ಮಾತಾಡವಲ್ಲ. ಹಿಂಗಿರ್ಬೇಕಾದ್ರ ಮಲ್ಲಪ್ಪ ಒಂದು ಎಂಟು ಹತ್ತು ವರ್ಷ ಆದ್ಮೇಲೆ ಅವ್ರ ತಾಯಿ ತೀರ್ಕೊಂಡ್ಬಿಡ್ತಾಳೆ. ತಾಯಿ ತೀರ್ಕೊಂಡ್ಮೇಲೆ ಬಸಪ್ಪಗ ಚಿಂತೆ ಹತ್ಬಿಡ್ತೈತಿ. ಇವ ನೋಡಿದ್ರೆ ಹಿಂಗ ಮಂದ ಬುದ್ಧಿ ಹುಡುಗ, ಇವನನ್ನ ಬೆಳೆಸೋದು ಹೆಂಗೆ ಅಂತೇಳಿ ಚಿಂತೆ ಹತ್ಬಿಡ್ತೈತಿ. ಅದಕ್ಕೆ ಈ ಮಲ್ಲಪ್ಪನ ತಗೊಂಡೋಗಿ ತೆಗ್ಗಿ ಅನ್ನೋ ಗ್ರಾಮದೊಳಗಿರುವಂಥ ಅವ್ರ ಅಜ್ಜಿ ಕಡೆ ಓದ್ಬಿಡ್ತಾನ. ಅಲ್ಲಿ ಮಲ್ಲಪ್ಪ ಬೆಳಿತಾನ. ಮಲ್ಲಪ್ಪನ ದಿನನಿತ್ಯದ ಕೆಲಸ ಏನು? ದನ ಕಾಯೋದು. ಮಲ್ಲಪ್ಪ ದನ ಕಾಯಕ್ಕೆ ಹೊಕ್ಕಿದ್ದ. ಅವ್ರ ಅಜ್ಜಿ ಬುತ್ತಿಗಂಟು ಕಟ್ಟಿಕೊಡ್ತಿದ್ರು. ಮಲ್ಲಪ್ಪ ಏನು ಮಾಡ್ತಿದ್ದ ಅಂತಂದ್ರೆ ಆಯಿ ಕಟ್ಟಿಕೊಟ್ಟಿದ್ದ ಬುತ್ತಿಗಂಟನ್ನ ತಾ ತಿಂತಿರ್ಲಿಲ್ಲ. ಪ್ರಾಣಿ ಪಕ್ಷಿಗಳಿಗೆ ಹಂಚೋದು, ದನಕ್ಕೆ ಹಂಚೋದು, ಹೊಲದಾಗೆಲ್ಲ ಬಿಸಾಡೋದು, ತನ್ನ ಹೊಟ್ಟೆಗೆ ಗಿಡದೊಳಗಿರೋ ಎಲೆ ತಿಂದು ಬದುಕ್ತಿದ್ದ. ಇದನ್ನ ಒಂದಿನ ಅವನ ದೋಸ್ತರು ನೋಡ್ತಾರೆ. ಹೋಗಿ ಆಯಿಗೆ ಹೇಳ್ತಾರೆ, ಆಯಿ ಆಯಿ ನಿನ್ನ ಮೊಮ್ಮಗ ನೀ ಕಟ್ಟಿಕೊಟ್ಟಿದ್ದ ಬುತ್ತಿ ದನಕ್ಕೆ ಹಾಕ್ತಾನು ಮತ್ತು ಅವ ಗಿಡದಾಗಿನ ತಪ್ಲಾ ತಿಂತಾನ ಅಂಥೇಳಿ. ಅದನ್ನು ನೋಡಿ ಅವ್ರ ಆಯಿ ಬಡ್ತಾನ್ ಬಡಿತಾಳೆ. ಆದ್ರೆ ಅವ ಏನು ಆ ಕೆಲಸ ನಿಲ್ಸಂಗಿಲ್ಲ, ದಿನ ತಪ್ಲಾ ತಿಂದ ಬದುಕ್ತಿರ್ತಾನ. ಹಿಂಗ ಬೆಳೀತಾ ಬೆಳೀತಾ ಮಲ್ಲಪ್ಪ ಒಂದು ಮಟ್ಟಿಗೆ ದೊಡ್ಡವ ಅಕ್ಕ. ಹಿಂಗಾದ್ರೆ ಇವ ಸುಧಾರ್ಸಂಗಿಲ್ಲ ತಡಿ ಅಂಥೇಳಿ ಅವ್ರ ಆಯಿ ಮತ್ತು ಸೋದರಮಾವ ಸೇರಿ ಅವನ ಮದುವೆ ಮಾಡುವ ನಿರ್ಧಾರಕ್ಕೆ ಬರ್ತಾರೆ. ಇವ ನೋಡಿದ್ರೆ ಮಂದ ಬುದ್ಧಿ ಹುಡುಗ, ಇವನು ಕನ್ಯಾ ಕೊಡಾಕ ಯಾರೂ ಮುಂದೆ ಬರುವಲ್ಲ. ಇಂಥ ಸಿಚುವೇಶನ್ ಒಳಗು ಭೂತ್ಯಾಳಪ್ಪ ಕರ್ಕಲ್ಮಟ್ಟಿ ಅನ್ನುವ ವ್ಯಕ್ತಿಯ ಸಮಾಜದ ಬಗ್ಗೆ ಅರಿವೇ ಇಲ್ಲದಂಥ ಪುಟ್ಟ ಬಾಲಕಿಯನ್ನು ತಂದು ಈ ಮಂದ ಬುದ್ಧಿಯ ಮಲ್ಲಪ್ಪಗ ಗಂಟು ಹಾಕ್ತಾರ. ಮದುವೆಯಾಗಿ ಒಂದೆರಡು ದಿನ ಆಗಿತ್ತು. ಮಲ್ಲಪ್ಪ ದನ ಮೇಸಕ್ಕೆ ಹೋಗಿದ್ದ. ದನ ಮೇಸಕ್ಕೆ ಹೋಗಿರ್ಬೇಕಾದ್ರೆ ಮಲ್ಲಪ್ಪ ಅಚಾನಕ್ಕಾಗಿ ತನ್ನ ಮೈ ಮ್ಯಾಗಿರೋ ಅರಿವಿಯೆಲ್ಲ ಹರ್ಕೊಳಕ್ಕೆ ಶುರು ಮಾಡ್ತಾನೆ. ಮೈ ಮ್ಯಾಗಿರೋ ಅರಿವಿಯೆಲ್ಲ ಹರ್ಕೊಂಡು ಅವನ ಸುತ್ತಿ ತಲೆ ಕಟ್ಕೊಳವ. ತಲೆ ಕಟ್ಕೊಂಡು ಮನೆಗೆ ಬಂದ. ಅದನ್ನು ಅವ್ರ ಸೋದರ ಮಾವ ನೋಡಿ ಅವನ ಬಡ್ತಾ ಬಡಿತಾನೆ. ಮತ್ತು ಅವ್ರ ಆಯಿ ಅವ್ನ ಹೊಸ ಅರಿವಿ ಕೊಡ್ತಾಳ, ಹಾಕೊಂತಾನೆ. ಮತ್ತು ಮರುದಿನ ಸೇಮ್ ಹಂಗೆ ಮಾಡ್ತಾನೆ. ಮೈ ಮ್ಯಾಗಿರೋ ಅರಿವಿ ಹರ್ಕೊಳ್ಳೋದು, ಅವನ ಸುರುಳಿ ಮಾಡೋದು, ತಲೆ ಕಟ್ಕೊಳ್ಳೋದು, ಇಲ್ಲ ಸೊಂಟಿ ಕಟ್ಕೊಳ್ಳೋದು, ಮನೆಗೆ ಬರೋದು, ಹಿಂಗೆ ಮಾಡ್ತಿದ್ದ. ನಮ್ಮ ಉತ್ತರ ಕರ್ನಾಟಕದ ಕಡೆ ಹಿಂಗೆ ಅರವಿ ಸುರುಳಿ ಮಾಡಿ ಹೆಣದಿದ್ದಕ್ಕೆ ಲಡ್ ಅಂತೇಳಿ ಕರಿತಾರೆ. ಕೆಲವೊಂದಿಷ್ಟು ಭಾಗದೊಳಗೆ ಅದರ ಆಟನೂ ಆಡ್ತಾರೆ. ಆ್ಯಂಡ್ ಕೆಲವೊಂದಿಷ್ಟು ದೇವಸ್ಥಾನದೊಳಗೂ ಅದು ನೋಡಕ್ಕೆ ಸಿಗ್ತೈತಿ. ಕೆಲವೊಂದಿಷ್ಟು ಮಂದಿ ಲಡ್ಡು ಅಂತಂದ್ರ ಉಂಡಿ ಅಂತೇಳಿ ತಿಳಿದಾರ. ಉಂಡಿ ಅಲ್ಲ, ಅವ ಏನ ಲಡ್ಡು ಮಾಡ್ಕೊಂಡು ತಲೆಗೆ ಸುತ್ಕೊಂಡು ಅಡ್ಡಾಡ್ತಿದ್ದಲ್ಲ, ಹಂಗಾಗಿ ಜನ ಅವನನ್ನ ಲಡ್ಡು ಮುತ್ಯ ಲಡ್ಡು ಮುತ್ಯ ಅಂತೇಳಿ ಕರ್ಯಾಕ್ ಶುರು ಮಾಡಿದ್ರು. ಹಂಗ ದಿನ ಕಳೆದು ಮಲ್ಲಪ್ಪಗ ಏನು ತಲ್ಯಾಗ ಬತ್ತೋ ಏನು, ಅವ ತೆಗ್ಗಿ ಬಿಟ್ಟು ಜಮಖಂಡಿ ಕಡೆ ಪ್ರಯಾಣ ಬೆಳೆಸ್ತಾನ. ಜಮಖಂಡಿ ಒಳಗೆ ಒಂದು ಮಹಾಲಿಂಗೇಶ್ವರ ದೇವಸ್ಥಾನ ಇತ್ತು. ಆ ದೇವಸ್ಥಾನ ಬಾಜುಕ ಒಂದು ಗಿಡ ಇತ್ತು. ಆ ಗಿಡದ ಕಟ್ಟಿ ಕೆಳಗೆ ಕುಂದ್ರವ, ಅಲ್ಲೇ ಬಿದ್ದಂಥ ಎಲಿ ತಿನ್ನವ, ತನಗೆ ಬೇಕಾದ್ರ ಜಮಖಂಡಿ ಬಜಾರ್ದೊಳಗೆ ಅಡ್ಡಾಡವ, ಅಡ್ಡಾಡಿ ಮತ್ತೆ ವಾಪಸ್ ಬರವ. ಈ ಜಮಖಂಡಿ ಒಳಗೆ ಕೆಲವೊಂದಿಷ್ಟು ಅಂಗಡಿ ಮಂದಿ ಅವನನ್ನ ಹತ್ರ ಸೇರ್ಸ್ಕೋತಿರ್ಲಿಲ್ಲ. ಯಾಕಂದ್ರೆ ಇವ ಮೈ ಮ್ಯಾಗ ಅರಿವಿ ಹಾಕೊಳ್ತಿರ್ಲಿಲ್ಲ, ಹುಚ್ಚರಂಗಿದ್ದ. ಅವನನ್ನ ಹೊಡೆಯೋದು ಬಡಿಯೋದು ಮಾಡ್ತಿದ್ರು. ಸುತ್ತಮುತ್ತಲಿನ ಹುಡುಗರು ಕೂಡ ಅವಂಗ ಕಾಟ ಕೊಡೋಕೆ ಚಾಲು ಮಾಡ್ತಿದ್ರು. ಅವ ಏನು ಯಾರಿಗೆ ಹೊಳ್ಳಿ ಹೊಡಿತಿರ್ಲಿಲ್ಲ. ತನ್ನ ಪಾಡಿಗೆ ತಾ ಇರವ, ಯಾರಾದ್ರ ಬಡದ್ರೆ ಬಡ್ಸ್ಕೊಳವ, ತಾ ಬಂದ ಗಿಡದ ಕೆಳಗೆ ಕುಂದ್ರವ. ಹಿಂಗ ದಿನ ಕಳೆದು ಅವರ ಟಾರ್ಚರ್ ದಿನೇ ದಿನೇ ಜಾಸ್ತಿ ಆಯ್ತು. ಇದರಿಂದ ಬ್ಯಾಸತ್ ಮಲ್ಲಪ್ಪ ಜಮಖಂಡಿ ಬಿಟ್ಟ ಬಾಗಲಕೋಟೆ ಕಡೆ ಪ್ರಯಾಣ ಬೆಳೆಸ್ತಾನ. ಹತ್ತೊಂಬತ್ತು ನೂರ ನಲವತ್ತೆರಡರೊಳಗೆ ಬಾಗಲಕೋಟೆ ಜಿಲ್ಲೆಗೆ ಭೀಕರ ಬರಗಾಲ ಬಂದಿತ್ತು. ಅವಾಗ ಪರಿಸ್ಥಿತಿ ಹೆಂಗಾಗಿತ್ತಂತಂದ್ರೆ ಆಗಿನ ಮಂದಿಗೆ ಒಂದು ಹೊತ್ತಿನ ಕೂಳಿಗೂ ಗೊತ್ತಿರಲಿಲ್ಲ. ಇದನ್ನು ನೋಡಿ ಲಡ್ಡು ಮುತ್ಯ ಆಕಾಶದ ಕಡೆ ಮುಖ ಮಾಡಿ, ಏನಪ್ಪಾ ದೇವರ, ಮಂದಿಗೆ ಯಾಕೆ ಇಷ್ಟು ಪರೀಕ್ಷೆ ಕೊಡಾತಿ ಅಂಥೇಳಿ, ದೇವರ ಈ ಜನರನ್ನ ಸಂಕಷ್ಟದಿಂದ ಪಾರ ಮಾಡಂತೇಳಿ ತನ್ನ ತಲೆಗೆ ಸುತ್ತಿದ್ದ ಲಡ್ಡನ್ನ ತೆಗೆದು ಆಕಾಶದ ಕಡೆ ಬೀಸ್ತಾನ. ಆಗ ರಪ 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 ಮಳೆಯಾಗಕ್ಕೆ ಶುರು ಆಗ್ತೈತಿ. ಅದನ್ನು ನೋಡಿದ ಸುತ್ತಮುತ್ತಲಿನ ಮಂದಿ ಬೆರಗಾಗ್ಬಿಡ್ತಾರೆ. ಲಡ್ಡು ಮುತ್ಯನ ಈ ಚಮತ್ಕಾರವನ್ನು ನೋಡಿ ಆಗಿನಿಂದ ಅವನನ್ನ ಒಂದು ಪೂಜ್ಯನೀಯ ಭಾವದಿಂದ ನೋಡಕ್ ಶುರು ಮಾಡ್ತಾರೆ. ಬಾಗಲಕೋಟದೊಳಗೆ ಅಂಗಡಿ ವ್ಯಾಪಾರಿಗಳು ನಮ್ಮ ಅಂಗಡಿಗೆ ಒಂದ್ಸತಿ ಲಡ್ಡು ಮುತ್ಯ ಬಂದು ಹೋದ್ರೆ ಸಾಕಪ್ಪ, ನಮ್ಮ ಜೀವನ ಪಾವನ ಆತು ಅಂತೇಳಿ ತಿಳ್ಕೊಂತಿದ್ರು. ಹಿಂಗ ಒಂದಿನ ಲಡ್ಡು ಮುತ್ಯ ಬಾಗಲಕೋಟೆ ಒಳಗಿರುವ ಒಂದು ಮಿಠಾಯಿ ಅಂಗಡಿಗೆ ಹೊಕ್ಕಾನ. ಅಂಗಡಿಗೆ ಹೋಗಿ ಅಲ್ಲಿರೋ ಮಿಠಾಯಿ ಎಲ್ಲ ತಗೊಂಡು ತನ್ನ ಸುತ್ತಮುತ್ತಿರೋ ಹುಡುಗರಿಗೆಲ್ಲ ಹಂಚಾಕ್ ಶುರು ಮಾಡ್ತಾನೆ. ಅದನ್ನು ನೋಡಿದ ಬಡ ವ್ಯಾಪಾರಿ ಅವನಿಗೇನೂ ಅನ್ನಂಗಿಲ್ಲ. ಅವ ದೇವತಾ ಮನುಷ್ಯ ಅದನ, ಅವ ಏನು ಮಾಡ್ತಾನ ಮಾಡ್ಲಿ ಅಂತೇಳಿ ಅದನ್ನು ನೋಡ್ಕೊಂತ ಸುಮ್ಮನೆ ನಿಂತು ಬಿಡ್ತಾನೆ. ಲಡ್ಡು ಮುತ್ಯ ಎಲ್ಲ ಮಿಠಾಯಿ ತಗೊಂಡು ಹುಡುಗರಿಗೆಲ್ಲ ಹಂಚ್ತಾನ. ಈ ಘಟನೆ ಆದ ಮರುದಿನದಿಂದ ಆ ಅಂಗಡಿ ವ್ಯಾಪಾರ ಡಬಲ್ ಆಕೈತಂತ. ಬಡವ ಇದ್ದವ ದಿನ ಕಳೆದಂಗ ಶ್ರೀಮಂತ ಆಕಾನಂತ, ಊರೊಳಗ ಒಂದು ಒಳ್ಳೆ ಹೆಸರು ಮಾಡ್ತಾನಂತ. ಹಿಂಗ ಮತ್ತೊಂದು ದಿನ ಲಡ್ಡು ಮುತ್ಯ ಒಂದು ಬಾಳೆಹಣ್ಣಿನ ವ್ಯಾಪಾರಿ ಕಡೆ ಹೊಕ್ಕಾನ. ಆ ಅಂಗಡಿ ಒಳಗಿಂದ ಒಂದು ಬಾಳೆಹಣ್ಣ ಕಿತ್ಕೊಳಕ್ ನೋಡ್ತಾನ. ಅದನ್ನ ನೋಡಿದ ವ್ಯಾಪಾರಿ ಲಡ್ಡು ಮುತ್ಯನನ್ನ ಏ ಹುಚ್ಚ ಅಂತೇಳಿ ಬಡ್ದು ಕಳಿಸ್ತಾನ. ಲಡ್ಡು ಮುತ್ಯ ಬಡ್ಸ್ಕೊಂತಾನ, ಸುಮ್ಮನೆ ಬಂದ್ಬಿಡ್ತಾನ. ಆದ್ರೆ ಆ ಘಟನೆ ಆದ್ಮೇಲೆ ಆ ಬಾಳೆಹಣ್ಣಿನ ವ್ಯಾಪಾರಿ ಎಲ್ಲ ಕ್ಷೀಣಿಸ್ತೈತೆ ಅಂತ. ಮೊದಲು ಶ್ರೀಮಂತ ಇದ್ದ ವ್ಯಾಪಾರಿ ಬಡವನಾಗಿ ಅಧೋಗತಿಗೆ ಬರ್ತಾನಂತ. ಇವೆಲ್ಲ ಲಡ್ಡು ಮುತ್ಯನ ಪವಾಡಗಳು. ಇದನ್ನು ಕೆಲವೊಂದಿಷ್ಟು ಮಂದಿ ನಂಬ್ತಾರ, ಇನ್ನು ಕೆಲವೊಂದಿಷ್ಟು ಮಂದಿ ನಂಬಲ್ಲ. ಅದು ಅವರವರ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಮತ್ತೊಂದಿನ ಲಡ್ಡು ಮುತ್ಯಾಗ ಒಬ್ಬ ಭಕ್ತ ತನ್ನ ಮನೆಗೆ ಊಟಕ್ಕೆ ಕರೆದಿರ್ತಾನಂತ. ಅವಾಗ ಲಡ್ಡು ಮುತ್ಯ ಅವನ ಮನೆ ಮುಂದೆ ಹೋಗಿ ನಿಂದಿರ್ತಾನ. ಹೋದ್ಮ್ಯಾಲ ಆ ಮನೆ ಒಳಗಿಂದ ಒಬ್ಬ ಹೆಣ್ಮಗಳು ಬರ್ತಾಳ. ಲಡ್ಡು ಮುತ್ಯನನ್ನು ನೋಡಿ ಅಂಜಿ ಬಿಡ್ತಾಳ. ಯಾಕಂದ್ರೆ ಅವನ ಮೈ ಮ್ಯಾಗ ಅರಿವಿಲ್ಲ, ಯಾರೋ ಒಬ್ಬ ಹುಚ್ಚು ಬಂದ ಅಂತೇಳಿ ಅಂಜಿ ಒಳಗೆ ಓಡಿ ಹೋಗ್ಬಿಡ್ತಾಳ. ಯಾಕಂದ್ರೆ ಸರ್ವೇ ಸಾಮಾನ್ಯ ಸ್ವಾಮಿಗಳು ಅಂತಂದ್ರೆ ಅವನ ಹಿಂದ ಮುಂದ ನಾಲ್ಕು ಮಂದಿ ಇರ್ತಾರ, ಅವ ಕಾವಿ ಬಟ್ಟೆ ಹಾಕಿರ್ತಾನ. ಲಡ್ಡು ಮುತ್ಯ ನೋಡಿದ್ರೆ ಅವನ ಮೈ ಮೇಲೆ ಬಟ್ಟೆನ ಇರಲಿಲ್ಲ. ನಂತರ ಆಕಿ ಗೊತ್ತಾಗ್ತೈತಿ, ನಾವು ಊಟಕ್ಕೆ ಕರೆದಿದ್ದ ಸ್ವಾಮಿಗಳು ಇವ್ರ ಅಂತೇಳಿ. ಆಗ ಆಕಿ ದುರ್ಗಿ ಒಳಗಿಂದ ರೊಟ್ಟಿ ತಂದ ಲಡ್ಡು ಮುತ್ಯ ಕೊಡ್ತಾಳ. ಲಡ್ಡು ಮುತ್ಯ ನಂಗೆ ನೀರು ಬೇಕಾ ಅಂತ ಹೇಳ್ತಾನ. ಆಕಿ ನೀರು ತಾರಕ್ಕೆ ಒಳಗೆ ಹೋಗಿರ್ತಾಳ.
ಅವಾಗ ಲಡ್ಡು ಮುತ್ಯ ಅಂತಾನ, ಏ ಇಲ್ಲ ನಾನಾ ಹೋಗಿ ನೀರು ಕುಡಿತೀನಿ ಅಂತೇಳಿ ಬಾವಿ ಒಳಗೆ ಇಳಿತಾನ. ಆ ಬಾವಿ ಬತ್ತಿ ಹೋಗಿ ಅದ್ರೊಳಗಿನ ನೀರು ಪೂರಾ ನೆಲಕ್ಕೆ ಹೋಗಿ ಹತ್ತಿತ್ತು. ಕೆಳಗೆ ಇಳಿದ ಲಡ್ಡು ಮುತ್ಯ ನೀರು ಕುಡ್ದ ಮ್ಯಾಗ ಬರ್ತಿರ್ತಾನ. ಅವ ಆ ಬಾವಿ ಒಳಗಿಂದ ಮ್ಯಾಲಿ ಏರಿ ಬರ್ತಿರ್ಬೇಕಾದ್ರ ಬತ್ತಿ ಹೋಗಿದಂಥ ಬಾವಿ ಒಳಗಿನ ನೀರು ಅವನ ಹೆಜ್ಜೆ ಹಂಗೆ ಮ್ಯಾಗ ಇಡ್ತಿದ್ದಲ್ಲ, ಅವನ ಹೆಜ್ಜೆ ಜೊತೆನ ನೀರು ತುಂಬ್ಕೊಂಡು ಬರ್ತಿತ್ತಂತ. ಒಂದಿನ ಒಬ್ಬ ಮುಸ್ಲಿಂ ವ್ಯಕ್ತಿ ಲಡ್ಡು ಮುತ್ಯನ ಕಡೆ ಬರ್ತಾನ. ಅವನ ಪರಿಸ್ಥಿತಿ ಭಾಳ ಹದಗೆಟ್ಟಿತ್ತು, ಪೂರಾ ಬಡತನದಿಂದ ಕೂಡಿತ್ತು. ಅದಕ್ಕೆ ಅವ ಆ ಲಡ್ಡು ಮುತ್ಯನ ಹತ್ರ ಬಂದು, ನನ್ನ ಜೀವನಕ್ಕೆ ನೀನ ಏನಾರ ದಾರಿ ತೋರಿಸು, ನನ್ನ ಸಂಕಷ್ಟದಿಂದ ಪಾರು ಮಾಡಪ್ಪ ಅಂತೇಳಿ ಕೇಳ್ಕೊಂಡ. ಆಗ ಲಡ್ಡು ಮುತ್ಯ ಅವಂಗೊಂದು ಮಾತು ಹೇಳ್ತಾನೆ, ನೀ ನನ್ನ ಮಾರ್ಕೊಂಡು ತಿನ್ನೋಕೆ ಹೋಗು ಅಂತೇಳಿ ಮಾರ್ಮಿಕವಾಗಿ ಮಾತಾಡ್ತಾನೆ. ಇದನ್ನು ಕೇಳಿದ ಮೇಲೆ ಡೊಂಗ್ರಿ ಸಾಬನ್ ತಲೆ ಕೆಡ್ತೈತಿ. ಲಡ್ಡು ಮುತ್ಯ ನಂಗೆ ಹಿಂಗ್ಯಾಕಂದ, ಇದ್ರ ಮಾತಿನ ಅರ್ಥ ಏನಂತೇಳಿ ಒಂದು ನಾಲ್ಕು ಮಂದಿಗೆ ಹೋಗಿ ಕೇಳ್ತಾನೆ. ಅವಾಗ ಅದ್ರ ಒಳಗೆ ಒಬ್ಬ ಶಾಣೆ ಮನುಷ್ಯ ಇವ್ನಿಗೆ ತಿಳಿಸಿ ಹೇಳ್ತಾನೆ, ನನ್ನ ಮಾರ್ಕೊಂಡು ತಿನ್ನೋಗಂತಂದ್ರೆ ಅದರ ಅರ್ಥ ನನ್ನ ಫೋಟೋ ಮಾಡಿ ಮಾರು, ನಿನ್ನ ಜೀವನ ಆಕೈತು ಅಂತೇಳಿ ಮುತ್ಯ ಹೇಳ್ಯಾನು ಅಂತಂತಾನ. ಅದನ್ನು ಕೇಳಿದ ಡೊಂಗ್ರಿ ಸಾಬ್ ಒಂದು ಚಲೋ ಕ್ಯಾಮ್ರಾ ತರ್ತಾನ, ಫಸ್ಟ್ ಕ್ಲಾಸ್ ಒಂದು ಮುತ್ಯಾನ ಫೋಟೋ ತೆಗಿತಾನ, ಅವುಗಳನ್ನ ಪ್ರಿಂಟ್ ಮಾಡಿ ಮಾರಾಕ್ ಶುರು ಮಾಡ್ತಾನ. ಒಳ್ಳೆ ಲಾಭ ಆಕೈತಿ, ಅವ ಬಡತನದಿಂದ ಪಾರಾಗ್ತಾನಂತ. ಬಿಜಾಪುರದಿಂದ ಹುಬ್ಳಿ ಬರ್ತಿರ್ಬೇಕಾದ್ರೆ ಬೈಪಾಸ್ ಒಳಗೆ ಒಂದು ಗದ್ದನಕೇರಿ ಕ್ರಾಸ್ ಅಂತೇಳಿ ಬರ್ತೈತಿ. ಆ ಬೈಪಾಸ್ ಹಿಡಿದ ಮುತ್ಯ ಹೋಗ್ತಿರ್ಬೇಕಾದ್ರೆ ಒಂದು ಲಾರಿ ಹೋಗಿರ್ತೈತಿ. ಆ ಲಾರಿಗೆ ಮುತ್ಯ ಕೈ ಮಾಡ್ತಾನ. ಆ ಲಾರಿ ಡ್ರೈವರ್ ಇವ ಹುಚ್ಚದಾನ ಅಂತೇಳಿ ಟ್ರಕ್ ತರ್ಸಂಗಿಲ್ಲ. ಒಂದು ಎರಡು ಕಿಲೋಮೀಟ್ರ್ ಹೋದ್ಮೇಲೆ ಟ್ರಕ್ ಅಚಾನಕ್ಕಾಗಿ ಬಂದು ಬೀಳ್ತೈತಿ. ಡ್ರೈವರ್ ಕೆಳಗಿಳಿದು ನೋಡ್ತಾನ, ಎಲ್ಲ ಕರೆಕ್ಟಾಗಿ ಇತ್ತು, ಆದರೂ ಟ್ರಕ್ ಬಂದು ಬಿದ್ದಿತ್ತು. ಹಿಂದೆ ತಿರುಗಿ ನೋಡ್ತಾನ, ಎರಡು ಕಿಲೋಮೀಟರ್ ಹಿಂದೆ ಕೈ ಮಾಡಿದ ಮುತ್ಯ ಕಣ್ಣು ಮುಂದೆ ಪ್ರತ್ಯಕ್ಷ ಆಗಿದ್ದ. ಡ್ರೈವರ್ ಅದನ್ನು ಕಂಡ ಚಿಂತಾಕ್ರಾಂತನಾಗ್ತಾನೆ. ಯಾಕಂತಂದ್ರೆ ನನ್ನ ಮುಂದೆ ಒಂದು ಗಾಡಿ ಹೋಗಿಲ್ಲ, ಈ ಮುತ್ಯ ಹೆಂಗೆ ಬಂದ ಅಂತೇಳಿ. ಆಗ ಇವ ದೇವತಾ ಮನುಷ್ಯ ಅದಾನ, ಯಪ್ಪ ನನ್ನ ತಪ್ಪಾಗೈತಿ, ನನ್ನ ಕ್ಷಮಿಸು, ನಾ ಇನ್ನೂ ಮುಂದೆ ದೂರ ಹೋಗ್ಬೇಕು, ನನಗೆ ಮುಂದೆ ಹೋಗಕ್ಕೆ ದಾರಿ ಮಾಡಿ ಕೊಡು ಅಂತೇಳಿ ಮುತ್ಯಾನ ಕಾಲಿಗೆ ಬೀಳ್ತಾನಂತ. ಆಗ ಟ್ರಕ್ಕ ಮತ್ತೆ ಹೊಳಿ ಚಾಲು ಆಕೈತಂತ. ಮತ್ತೊಮ್ಮೆ ಬಾಗಲಕೋಟದೊಳಗೆ ಒಬ್ಬ ರೈತನ ಹೊಲದೊಳಗೆ ಚಲೋ ತಂಗಿ ಬೆಳಿನೇ ಬೆಳೆದಿರ್ಲಿ. ಅದಕ್ಕೆ ರೈತ ಚಿಂತಿ ಮಾಡ್ಕೊಂತ ಬದುವಿನ ಮೇಲೆ ಕುಂತಿದ್ದ. ಆಗ ಮುತ್ಯ ಅಲ್ಲಿ ಹೋಗಿ ಅವಂಗ ರೊಟ್ಟಿ ಬೇಡ್ತಾನ. ಅವನ ಕಡೆ ಇದ್ದಿದ್ದ ಒಂದು ಅರ್ಧ ರೊಟ್ಟಿ ತೆಗೆದ ಮುತ್ಯಾನ ಕಡೆ ಕೊಡ್ತಾನ. ಮುತ್ಯ ಆ ರೊಟ್ಟಿ ತೊಗೊಂಡು ಅದನ್ನು ಸಣ್ಣ ಸಣ್ಣ ಚೂರು ಮಾಡಿ ಹೊಲದಾಗೆಲ್ಲ ಬೀಸ್ತಾನಂತ. ಮುತ್ಯ ಏನು ಹೊಲದಾಗ ಬೀಸ್ತಾನಲ್ಲ, ಆ ಬೀಸಿದ ಮೇಲೆ ರಪ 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 ಮಳಿ ಬೀಳಕ್ಕೆ ಶುರು ಮಾಡ್ತೈತೆ. ಅವತ್ತು ಆ ಮಳೆ ಆ ರೈತನ ಹೊಲದಾಗ ಅಷ್ಟ ಬಿದ್ದಿತ್ತಂತ. ಅವನ ಬದು ಬಿಟ್ಟು ಬೇರೆ ಕಡೆ ಒಟ್ಟ ಒಂದು ಹನಿ ಬಿದ್ದಿರ್ಲಿಲ್ಲ ಅಂತ. ಆ ವರ್ಷ ಆ ರೈತ ಚಲೋ ಬೆಳೆ ಮಾಡ್ಕೊಂತಾನ, ತನ್ನ ಮನೆಯನ್ನ ಬಡತನದಿಂದ ಪಾರ ಮಾಡ್ತಾನಂತ. ಹಿಂಗೆ ಲಡ್ಡು ಮುತ್ಯನ ಬಗ್ಗೆ ಬಹಳಷ್ಟು ಪವಾಡಗಳದಾವ. ನನಗೆ ಗೊತ್ತಿದ್ದ ಕೆಲವೊಂದಿಷ್ಟು ಪವಾಡಗಳನ್ನ ನಾನು ನಿಮ್ಮ ಮುಂದೆ ಹೇಳೇನಿ. ಇವೆಲ್ಲ ಪವಾಡಗಳಿಂದಾಗಿ ಮಂದಿ ಲಡ್ಡು ಮುತ್ಯನನ್ನ ಬಾಗಲಕೋಟೆ ಭಗವಂತ ಅಂತೇಳಿ ಕರೀತಾರೆ. ಹಿಂಗ ಮೂಲ ಅಥವಾ ಒರಿಜಿನಲ್ ಲಡ್ಡು ಮುತ್ಯರವರು ಬಾಳಿ ಹೋಗ್ಯಾರ.
ಅವರು ಯಾರಿಗೇನು ಟಾರ್ಚರ್ ಕೊಟ್ಟವರಲ್ಲ, ಯಾರ ಕಡೆಯಿಂದ ಒಂದು ರೂಪಾಯಿ ತೊಗೊಂಡವರಲ್ಲ. ಯಾರಾದ್ರೆ ಊಟ ಕೊಟ್ರೆ ಊಟ ತಿಂದವರು, ಯಾರಾದ್ರೆ ಭಕ್ತರು ಬಂದ ತಮ್ಮ ಸಮಸ್ಯೆಗಳನ್ನ ಕೇಳ್ಕೊಂಡಾಗ ಅವರಿಗೆ ಆಶೀರ್ವಾದ ಮಾಡಿ ಚಲೋ ಆಕೈತಿ ಹೋಗಪ್ಪ ಅಂತೇಳಿ ಹೇಳಿ ಕಳಿಸ್ತವ್ರು. ಇದು ಅವ್ರ ಬಗ್ಗೆ ನನಗೆ ಸಿಕ್ಕ ಚಿಕ್ಕ ಮಾಹಿತಿ. ಇನ್ನು ಇಲ್ಲಿ ವಿಡಿಯೋದೊಳಗೆ ಕೈಯಿಂದ ಪಂಕ ತರಿಸಿ ಇನ್ಸ್ಟಾಗ್ರಾಮ್ ಒಳಗೆ ವೈರಲ್ ಆಗಿರೋ ವ್ಯಕ್ತಿ ಯಾರು? ನಮ್ಮ ಕಡೆ ಮಂದಿ ಹೆಂಗಂತಂದ್ರ ದೇವ್ರ ದಿಂಡ್ರ ಅಂತಂದ್ರ ಲಗುನ ನಂಬಿಡ್ತಾರ. ಈ ವ್ಯಕ್ತಿ ಸ್ವಲ್ಪ ಕಾನಾಕ ಮಾನಸಿಕ ಅಸ್ವಸ್ಥ ಮತ್ತು ಅಂಗವಿಕಲ ಇರೋದ್ರಿಂದ ಲಡ್ಡು ಮುತ್ಯಾನ ಮತ್ತು ಹೊಳ್ಳಿ ಅವತಾರ ಹೊತ್ತಿ ಬಂದ ಅಂತೇಳಿ ತಿಳಿದು ಕೆಲವೊಂದಿಷ್ಟು ಮಂದಿ ಅವರನ್ನ ಲಡ್ಡು ಮುತ್ಯ ಅಂತೇಳಿ ಕರೆಯಕ್ಕೆ ಚಾಲು ಮಾಡಿಬಿಟ್ಟಾರ. ಆದ್ರೆ ಮೂಲ ಲಡ್ಡು ಮುತ್ಯಾರಿಗೂ ಇವ್ರಿಗೂ ಏನೂ ಸಂಬಂಧ ಇಲ್ಲ. ನೀವು ಇವತ್ತು ಬಾಗಲಕೋಟೆ ಜಿಲ್ಲೆ ಗದ್ದನಕೇರಿ ಕ್ರಾಸ್ ಒಳಗೆ ಹೋದ್ರ ಲಡ್ಡು ಮುತ್ಯನ ಗದ್ದಿಗೆ ಇವತ್ತಿಗೂ ಐತಿ, ಅಲ್ಲಿ ಮಠನೂ ಐತಿ. ಅಂಡ್ ಆ ಮಠಕ್ಕ ಇವತ್ತಿನ ಮಠ ಯಾರೂ ಪೀಠಾಧೀಶರು ಇಲ್ಲ. ಇವರಿಗೆ ಮನಿ ಮಠ ಇಲ್ಲ ಅಂತ ಹಿಂಗ ಸಂಚಾರ ಮಾಡ್ಕೊಂತ ಅಡ್ಡಾಡ್ಕೊಂತ ಇರ್ತಾರಂತ. ಅಂಡ್ ಭಕ್ತರು ಇವರಿಗೆ ಒಂದು ಕಾರ್ ಕೂಡ ಗಿಫ್ಟ್ ಕೊಟ್ಟಾರ. ಆ ಕಾರಿನೊಳಗ ಇವ್ರು ಅಡ್ಡಾಡ್ತಾರ. ಇವರ ಮೂಲ ಹೆಸರೇನು, ಇವರ ಮೂಲ ಊರು ಯಾವುದು ಅನ್ನೋದು ಹೆಚ್ಚಿನ ಮಂದಿಗೆ ಯಾರಿಗೂ ಗೊತ್ತಿಲ್ಲ. ಇದು ಇವ್ರ ಬಗ್ಗೆ ನನಗೆ ಸಿಕ್ಕ ಚಿಕ್ಕ ಮಾಹಿತಿ. ನಿಮಗೇನಾರ ಇನ್ನೂ ಇವ್ರ ಬಗ್ಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಆ್ಯಂಡ್ ಈ ರೀತಿ ಹಾಸ್ಯಾಸ್ಪದವಾಗಿ ರೀಲ್ಸ್ ಅದು ಮಾಡೋದು ಮಾಡಬೇಡ್ರಿ, ಅದು ಒಂದು ವರ್ಗದ ಜನರ ನಂಬಿಕೆಗೆ ದ್ರೋಹ ಮಾಡಿದಂಗೆ ಆಕೈತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.